Daredevil Mustafa ಅಲ್ಲಿ I think that is what I learn from Shashank sir. ಎಲ್ಲ ನೀ whatever department I want to work ಕೊಟ್ಬಿಡೋರು, ಹಾಂ ತಗೋ ಮಾಡು ಕಲಿ ಅಂತ. Because everybody is trying to figure out ಅಲ್ವಾ ಇಲ್ಲಿ.
It should feel like bunch of friends coming together and making a film rather than somebody going there ಅಂದರೆ ಕೆಲಸ ಮಾಡಕ್ಕೆ ಹೋಗ್ತೀನಿ ಅಂತ ಫೀಲ್ ಆಗಬಾರ್ದು.
ಶಾಟ್ಗೆ ಹೋಗೋಕ್ಕಿಂತ ಮುಂಚೆ I just get the character within me.
ನಾವು ಆವ್ರೇಜ್ ನಮ್ದಿದ್ದು 25-30 shots per day. That night we had to shoot 80 shots.
ಆ ಸೀನ್ ಚೆನ್ನಾಗಿ ಒಳ್ಳೆ cake.
Daredevil Mustafa you had done a good job.
ಒಳ್ಳೆ
ಅಂದ್ರೆ Ashit was my friend, and Ashit through ನನಗೆಲ್ಲ ಹೇಗೆ ಅಂದರೆ when he was talking about Daredevil Mustafa promotions ಹಿಂಗಿದೆ ಹಂಗಿದೆ ಅಂತೆಲ್ಲ ಅಂದಾಗ ನನಗೂ ಇರಲ್ಲ ಏನೋ ಪರಿಚಯ ಅಂತ ಅನ್ಸೋದು ನನಗೆ. ಇವತ್ತು ನಾನು ಅವ್ರನ್ನ ಮೀಟ್ ಮಾಡಿಲ್ಲ ಅಂದ್ರೂ ಇವ್ರು ಚೆನ್ನಾಗಿ ಸಿನಿಮಾ ಚೆನ್ನಾಗಾದರೆ ಸಾಕಪ್ಪ, ನನಗೆ ತುಂಬ ಖುಷಿ ಆಗುತ್ತೆ ಅನ್ನೋ ಒಂದು ಫೀಲಿಂಗ್ ಇರ್ತಿತ್ತು.
Yeah.
And it happened. And ಅದು akarsh ನನ್ನ ಈ ರೋಲಿಗೆ ಮೀಟ್ ಮಾಡೋದಕ್ಕೆ ಕರೆದಾಗ he told ಅದೇ ಈ ರೀಡ್ ಮಾಡ್ತಿರೋದು abhay ಅಂತ, ಡೇರ್ಡೆವಿಲ್ ಮುಸ್ತಫಾಲಿ ಈ ರೋಲ್ ಮಾಡಿದ್ನಲ್ಲ ಅವರು ಅಂತಂದಾಗ ನಾನು ಆಶಿತ್ ಆ್ಯಕ್ಚುಲಿ ಬಂದಿದ್ದ, ಆಶಿತು ಬಂದಿದ್ದ ಅವತ್ತು. I thought Ashith is doing my pair ಅನ್ನೋ ಥರ, ಅಂದರೆ ನಂಗೆ ಏನೂ ಕ್ಲೂ ಇರಲಿಲ್ಲ.
ಹ್ಮ್ ಹ್ಮ್
ಸೊ ನನ್ನ ಆಶಿತ್ನ ಕರೆಸಿದ್ದಾರೆ ಅಂತಂದರೆ ಮೇ ಬಿ ಏನೋ ಟೆಸ್ಟ್ ಮಾಡ್ತಿದ್ದಾರೋ, how he look on screen ಅನ್ನೋದೆಲ್ಲ ಇತ್ತು. And at the same time ನಾನು ಆಶಿತ್ ಪೇರ್ ಮಾಡಿ under his direction short film ಮಾಡಿದ್ದೀವಿ
Oh.
ಎರಡು.
ಎರಡು. ಸೊ ಹಂಗಿದ್ದಾಗ then I got to know you are doing the role ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ, am I like giant next to him ಅಂತ.
No, <laughs> why?
ಅಂದರೆ ಲೈಕ್ ಫಿಲಿಮಲ್ಲಿ ನೋಡಿದ್ದಕ್ಕೂ ನಾನು ಪ್ರೀಮಿಯರಲ್ಲಿ ಮೀಟ್ ಮಾಡಿದಾಗ್ಲೂ it's glimpse ಅಷ್ಟೇ. ನಾನು ಅವ್ರ ಪಕ್ಕ ಎಷ್ಟು ಉದ್ದ ಇದ್ದೀನಿ, ಹೇಗೆ ಕಾಣ್ತೀನಿ ಅನ್ನೋದು ನನಗೆ ತುಂಬ ಕ್ವೆಶನ್ ಮಾರ್ಕ್ ಇತ್ತು. But he had that confidence ಅನ್ನೋ ಒಂದು ಇದರಲ್ಲಿ ಓಕೆ ಅಭಯ್ನ ಮೀಟ್ ಮಾಡಿದಾಗ ನೋಡೋಣ how he look ಅನ್ನೋದು.
Abhay has transformed himself from DDM
S.
S Yeah
to family drama.
And ಆ ಪ್ರಮೋಷನ್ ವಿಡಿಯೋ ನೋಡಿದಿರ ತಾನೇ, abhay ಹೀಗಿದ್ದಿದ್ದು
ಹೌದು ಹೌದು.
ಈಗ ಇದ್ದಾರೆ.
ಈಗ
ಆಲ್ಮೋಸ್ಟ್ 350 days ನಾನು ಒಂದು ಡಯಟ್ ಫಾಲೋ ಮಾಡಿ ತುಂಬ.
<laughs> No, but full, I think ಅವ್ರ ಬಾಡಿ ಲ್ಯಾಂಗ್ವೇಜ್ ಎಲ್ಲಾನು ಸ್ವಲ್ಪ you see the difference from Abhay to from
difference. oh,
Yeah,
Yeah.
DDM
true.
And ಅಭಯ್ದು ಹೆಂಗೆ ಅಂದರೆ he was the EP ಅಲ್ಲ, ಸೊ ಈ ಕಾಲಲ್ಲಿ ಹಿಂಗೆ ಲೈಕ್ ಹಾಂ ಹಾಂ ಲೈಕ್ ಲೈಕ್ ಆಮೇಲೆ ಹಿಂಗೆ ಹಾಂ ರೆಡಿ ರೆಡಿ ಅಂತ ಫುಲ್ ಹಿಂಗೆ ವಾಪಸ್ ಅದು
ನಲ್ಲಿ ತುಂಬಾನೇ ಡಿಫ್ರೆನ್ಸ್ ಇದೆ.
<laughs> Exactly ಹಾಗೆ ಮಾಡ್ತಾನೆ.
acting change, EP ಇಂದ ಡೈರೆಕ್ಟ್ abhay ಆಗಿ.
Yeah.
ಆ್ಯಂಡ್ ರೇಖಾ ಮ್ಯಾಮ್, ನೀವೀಗ ಮಾಡಿರೋ ಸಿನಿಮಾಗಳೆಲ್ಲನೂ it was ಏನಂತಾರೆ ತುಂಬ ನೋಟಿಸಬಲ್ ಆಗಿದೆ for the story or acting ಅಥವಾ ಡೈರೆಕ್ಷನಿಂದ ನೋಟಿಸಬಲ್ ಆಗಿದೆ.
Yeah, true.
ಹೀಗೆಲ್ಲ ಇರಬೇಕಾದ್ರೆ ರಿಸ್ಕ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ, but working with a young team and ಸಿನಿಮಾದಲ್ಲಿ ನಾವು ಮಾತಾಡಿರೋ ಹಾಗೇನೆ it's purely entertainment ಇರೋದ್ರಿಂದ ನಿಮ್ಗೆ ಅನ್ಸಿದ್ದಿತ್ತ ಏನಾದರೂ, ಅಥವಾ ರಿಸ್ಕಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ, ಬಟ್ ಇಷ್ಟೆಲ್ಲ ಸಿನಿಮಾ ಮಾಡಿ ಈ ಥರ ನೋಟಿಸ್ ಆಗಿರುವಾಗ how did you say yes to family drama?
Actually ನಾನು ನೋಟಿಸ್ ಆಗಿದ್ದೀನಿ ಅನ್ನೋ ವಿಷಯನೇ ನಂಗೆ ಗೊತ್ತಿಲ್ಲ.
<laughs> Yes.
First of all, no, that is the truth, that is absolute truth, that is one thing. ಅದ್ರ ಮೇಲೆ ನನಗೆ ಯಂಗ್ಸ್ಟರ್ಸ್ ಜೊತೆಗೆ ವರ್ಕ್ ಮಾಡೋಕ್ಕೆ ತುಂಬ ಇಷ್ಟ. ಯಾಕಂದರೆ ಒಂದಂದರೆ ಅವರಿಂದ ಕಲಿಯೋದು ತುಂಬ ಇರುತ್ತೆ.
Hmm.
ಅವರು ಒಂದು ಹಿಂಗೆ ಮಾಡಬೇಕು ಅಂತ ಇರಲ್ಲ. ಈಗ ಎಷ್ಟೋ ಕಡೆ ಹೋದಾಗ ನೀವು ಮೇಡಮ್ ಒಂದು ಡೈಲಾಗ್ ಹಿಂಗೆ ಹೇಳ್ಬಿಟ್ಟು ಒಂದು ಸ್ವಲ್ಪ ಹಿಂಗೆ ತಿರ್ಗ್ಬಿಟ್ಟು ಇದನ್ನ ಹಿಂಗೆ ಹೇಳ್ಬಿಟ್ಟು ಹಿಂಗೆ ತಿರುಗಿ ಎರಡು ಸ್ಟೆಪ್ ಹಾಕಿ ಅಂತಾರೆ. ನನ್ನ ಕೈಲಿ ಅದು ಆಗದೇ ಇಲ್ಲ.
ಅಯ್ಯಯ್ಯೋ.
ಅದು ಅವ್ರಿಗೆ ಪ್ರಾಬ್ಲಿ ಅವ್ರ ಕ್ಯಾಮ್ರಾ ಎಲ್ಲ ಗೊತ್ತಾಗಿರುತ್ತೆ ಅವ್ರಿಗೆ, ಸೊ ಪಳಗ್ಬಿಟ್ಟಿರುತ್ತೆ, I don't know what it is. But ಇದ್ರಲ್ಲಿ ಏನಿರುತ್ತೆ ಅಂದರೆ ನಮಗೆ ಆ್ಯಕ್ಚುಲ್ ಆ್ಯಕ್ಟಿಂಗ್ ಅಂತ ನಾವೇನಂತ ಹೇಳ್ತೀವೋ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದೇನಿರುತ್ತೋ ಅದು ಯಂಗ್ಸ್ಟರ್ಸ್ ಜೊತೆಗೆ ಸಿಗುತ್ತೆ.
Hmm.
ಯಾಕಂದರೆ ಅವ್ರಿಗೆ ಒಂದು ವಿಷನ್ ಇರುತ್ತೆ. ಆಮೇಲೆ ನಂಗೆ ತುಂಬ ಖುಷಿ ಆಗುತ್ತೆ ಆ್ಯಕ್ಚುಲಿ ಯಂಗ್ಸ್ಟರ್ಸ್ ಜೊತೆ, ಯಾಕಂದರೆ ಸ್ವಲ್ಪ ನಂಗೆ ಸ್ವಲ್ಪ ಎನರ್ಜಿ ಕೂಡ ಬರುತ್ತೆ ಅಂತ.
Yes. Yeah, true.
So ಹಾಗಾಗಿ ನಾನು ಯಾರೇ ಬಂದರೂ ಅಂದ್ಬಿಡ್ತೀನಿ youngsters.
Hmm.
I don't know, she is being very humble. ಅವ್ರ body of work is very good, and especially ಇವಾಗ ರೀಸೆಂಟಾಗಿ 17 ನಲ್ಲಿ ಮಾಡಿದ್ದಾರೆ. I think her best work yet.
Really.
I think ಆ ಥರ ಶೇಡ್ಸ್ ತಂದಿದ್ದು ಒಂದು ಕ್ಯಾರೆಕ್ಟರ್ಗೆ, and she is the lead almost of the film ನನ್ನ ಪ್ರಕಾರ, and she is done such a great job.
Yes.
I don't know, she so humble about it, so sweet.
No, but that I don't really.
I guess that's the best part.
Yeah.
But ಅವ್ರು ಹೇಳಿದ ಒಂದು point that is in fact transfer to the scene, relay ಅಂದರೆ ಟ್ರಾನ್ಸ್ಲೇಟ್ ಆಗಿದೆ.
Hmm.
ಪ್ರತಿಯೊಂದು ಕ್ಯಾರೆಕ್ಟ್ರು ಪರ್ಫಾರ್ಮೆನ್ಸ್ ಥರ ಕಾಣಿಸುತ್ತೆ ಹೊರತು, ಅಂದರೆ ಕ್ಯಾರೆಕ್ಟರ್ ಥರ ಕಾಣಿಸುತ್ತೆ ಹೊರತು, ಯಾರೂ
Exactly.
Hmm.
ಇವಾಗ ಅವ್ರು ಪರ್ಸ್ನಲ್ ಆಗಿ ಇದನ್ನು ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅನ್ಸೋದೇ ಇಲ್ಲ.
Hmm. ಹೌದೌದು.
ಅನ್ಸಲ್ಲ.
So that is
I think ಯಾವಾಗಲೂ ಒಂದು ಒಳ್ಳೆ ಸ್ಟೋರಿ ಇದ್ದಾಗ ಅದೇ ಪ್ರಾಬ್ಲಮ್ ಆಗ್ಬಿಡುತ್ತೆ. If we all come as personalities or stars, even Achar
Hmm.
Exactly.
ಮಾಡೋ ಟೈಮಲ್ಲೂ ಅಷ್ಟೇ, we wanted new faces because ಅಲ್ಲಿ ನೋಡಿದ ತಕ್ಷಣ ನಿಮಗೆ ಸ್ಟಾರ್ ಇದ್ದಾರೆ ಅಂತ ಅನ್ನಿಸ್ಬಾರ್ದು. You should feel like character ಎಷ್ಟು ಚೆನ್ನಾಗಿದ್ದಾರೆ
correct.
Yes, true.
ಅಂತ ಅನ್ನಿಸ್ಬೇಕು. So I think for a first time director especially, that will be the first thing that they look for.
Hmm.
ಅಂದರೆ ನಮ್ಮ ಕ್ಯಾರೆಕ್ಟರ್ಸ್ ಕಾಣಿಸ್ತಾರ more than their personal ಇದು. And I think hopefully it has worked.
Yeah.
<laughs>
Plus ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಟೀಮ್ ವರ್ಕ್ ಅಂತ ಏನು ಹೇಳ್ತಾರಲ್ವಾ, ಈ ಕಾರ್ಪೊರೇಟ್ಸಲ್ಲೆಲ್ಲ ಟೀಮ್ ವರ್ಕ್ ಟೀಮ್ ವರ್ಕ್, ಆ ವರ್ಕ್ಶಾಪ್ ಈ ವರ್ಕ್ಶಾಪ್ 1,000 ಲಕ್ಷಾನ್ಗಟ್ಲೆ ಕರ್ಕೊಂಡೋಗಿ ಹಾಕ್ಸಿ ಒಂದು ರೂಮಲ್ಲಿ ಇದೇಳು ಅದೇಳು ಈ ಆಟ ಆಡು ಆಟ ಆಡು ಅಂತ ಹೇಳ್ತಾರೆ.
Hmm.
That's
ಒಂದ್ಸತಿ ಫಿಲ್ಮ್ ಸೆಟ್ ಕರ್ಕೊಂಡ್ಬರ್ತೀನಿ,
ಕರ್ಕೊಂಬಂದ್ಬಿಡಿ, that's exactly what I said.
ಒಂದ್ ಕುತ್ಕೊಂಡು ಒಂದ್ ಫಿಲ್ಮ್ ಮಾಡಿ 48 ಅವರ್ಸ್ ಅಲ್ಲಿ.
ಮಾಡಿ, and then you will really get team work ಅನ್ನೋದೇನಿದೆ, you will really understand what is team work, ಆ ಸಿನರ್ಜಿ ಹೆಂಗಿರಬೇಕು.
Yeah. Hmm. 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 Hmm.
ಮತ್ತು ಇನ್ನೊಂದು ವಿಷಯ ಏನು ಹೇಳಬೇಕು ಅಂದರೆ, ತುಂಬ ಮುಖ್ಯವಾದ ವಿಷಯ ನನಗೇನು ಅನ್ಸುತ್ತೆ ಅಂದರೆ, ಈಗ ಹರ್ಷ ಆಗಲಿ ಪರಿ ಆಗಲಿ ಇವರಾಗಲಿ ಎಷ್ಟು ಬಿಹೈಂಡ್ the scene work ಮಾಡಿರ್ತಾರೆ, ಅವರು ಎಷ್ಟು ಸ್ಲಾಗ್ ಮಾಡಿದ್ದಾರೆ ಅಂತಂದರೆ ನಮ್ಗೆಕ್ಕಿಂತ ಡಬಲ್ ಟ್ರಿಬಲ್ ಸ್ಲಾಗ್ ಮಾಡಿರ್ತಾರೆ.
ಯಾ.
ಅವ್ರ ವರ್ಕ್ ಬರೋದೇ ಇಲ್ಲ ಅಲ್ಲಿ,
Hmm.
ಅದು selfless work, that really is a team work.
Yes, true.
Yes
ನಾನು ಯಾಕೆ ನಾನು ಬರಲ್ಲ, ಆ ಥರ ಆ್ಯಟಿಟ್ಯೂಡ್ ಇರಲ್ಲ. ಸೊ ನೀವು ಕಾರ್ಪೊರೇಟಲ್ಲ ಓಕೆ ಯಾರ್ I want to project, ಆ ಥರನೇ ಇರುತ್ತೆ.
ಯಾ, ಅವ್ರು ಎಲ್ಲ ತರಾನು ಮಾಡ್ತಾರೆ. ಅಂದ್ರೆ ಇವಾಗ ಪರಿಯವರು
ನಾ ಅಲ್ಲ,
yes yes
AD team ಅಲ್ಲಿ
So
ನಾನು ಆಗ್ಲೇ
ಇದ್ರು,
this is real team work.
ಹೇಳ್ದಂಗೆ he's ಹಾ.
also costume, also like looking after everybody, production wise.
Hmm.
And even Harsha ಅವರು, he was also acting in a few parts, in a scenes, and then he'll also do production, make sure ನಾವು ಮನೆಗೆ ಸೇಫ್ ಆಗಿ ಹೋಗ್ತಾ ಇದೀವಿ, ಊಟ ತಿಂತಾ ಇದೀವಿ, ಎಲ್ಲ ನೋಡ್ಕೋತಿದ್ರು.
Yes.
ಸೊ I think ಈ ತರ ಎವ್ರಿಬಡಿ ಇಲ್ಲ,
ಅಂದ್ರೆ ಡೆಸಿಗ್ನೇಷನ್ ಇಲ್ಲ, they are doing that any job they.
Everybody ಅಲ್ಲಿ ಏನ್ ಅಲ್ಲಿ ಸೆಟ್ ಹಾಕ್ಬೇಕಂದ್ರೆ ಎಲ್ಲಾರು ಓಡೋಗ್ತಾ ಇದ್ರು.
everybody is doing everything.
ಏ ಬರ ಬರ, ಅಲ್ಲಿ ಲೈಟ್ ಇಟ್ಕೊಳ್ಳೋದ್ರೆ ಮರ
ಮೂರು ಜನ ಹೋಗಿರ್ತಾರೆ.
ಆ ಥರ. I mean, that is team work ಅಲ್ವಾ?
Fun
Yes, ನಿಜವಾಗ್ಲೂ it's a dream to have a team like this,
That synergy was seen like that.
team like that, true.
especially first time ಮಾಡ್ತಿರುವಾಗ.
Absolutely.
It is a dream to find people that you match with ಆ ಥರ ಒಂದು ಐಡಿಯಾಲಜಿನಲ್ಲಿ.
ಖಂಡಿತ.
ಇಲ್ಲಾಂದ್ರೆ ಈಗೋ ಬಂದ್ಬಿಟ್ರೆ ತುಂಬಾ ಕಷ್ಟ ಕೆಲಸ ಮಾಡೋದಕ್ಕೆ.
ಹಾ,
ಸೊ ಇದು ಒಂದು, I think on this set ego ಅನ್ನೋದು ವರ್ಡ್ ಎಲ್ಲೂ
ಹೌದು.
ಕಾನ್ಸೆಪ್ಟ್ ಇರಲಿಲ್ಲ.
ಅದು ಸೆಟ್ಟಲ್ಲಿ ಅಲೌಡ್ ಇರಲಿಲ್ಲ.
ಬಂದಿರಲಿಲ್ಲ.
ಯಾ.
And I guess I should congratulate Akarsh for this, ಯಾಕಂದರೆ ಮೇ ಬಿ ಆ್ಯಕ್ಟರ್ಸ್ಗೆಲ್ಲ ಒಂದು ಟೆನ್ಷನ್ ಇರುತ್ತೆ ದಟ್ ಈ ಸೀನ್ ಕರೆಕ್ಟಾಗಿ ಬಂದರೆ ಸಾಕಪ್ಪ, ಡೈಲಾಗ್ ಮರಿದಿದ್ರೆ ಸಾಕಪ್ಪ, ಅವ್ರಿಗೆ ಬೇಕಾದ ಟೈಮಿಗೆ ನಾನು ಎಕ್ಸ್ಪ್ರೆಷನ್ ಕೊಟ್ಬಿಟ್ರೆ ಸಾಕಪ್ಪ ಅನ್ನೋದು.
ಹಾಂ,
But I guess director ಈ ಒಂದು ನಿಮ್ಮ ಕೆಲಸನೂ ಬರೀ okay I am focusing on this ಅಂತ ಇದ್ರೂ ಸಹ, and also Abhay, I would like to say you guys are ಏನಂತಾರೆ, it's good that ನಿಮ್ಗೆ ಇಂಥ ಟೀಮ್ ಸಿಕ್ಕಿದ್ದು, because somewhere or the other ಒಂದು ಎಲ್ಲೋ ಪ್ರೆಷರ್ ಇಲ್ಲದೆ ಕೆಲಸ ಮಾಡಿದ್ದೀರಾ, ಇದ್ರೂ ಸಹ it didn't feel too much
Yeah. Hmm. Correct.
Yeah.
We are
somewhere.
Yeah,
Yeah.
very fortunate.
and everyone in the team was making sure that ಏನು ಪೇಪರಲ್ಲಿದೆ that should come on screen ಅಂತ.
Hmm.
ಅರೆ, ಲೈಕ್ ಫಾರ್ ಎಕ್ಸಾಂಪಲ್ ಸಿದ್ಧಾರ್ಥ್ ಆಗಿರ್ಬೋದು, he was not overdoing it to prove that he knows cinematography.
I want to ask about Siddharth because ನನಗೆ ತುಂಬಾ ಜನ ಮೆಸೇಜ್ ಮಾಡಿದ್ದಾರೆ about the camera work and lighting and the frame placement ಏನಿದೆ, it's beautiful.
Actually ಇದೊಂದು ಏನಂದರೆ, when you go to a cinematographer, ಅವರು ಸಿನಿಮಾಟೋಗ್ರಫರಿಗೆ ಜಾಸ್ತಿ ಕೆಲಸ ಫಿಲ್ಮ್ಗಿಂತ ಆ್ಯಡ್ಸಲ್ಲಿ ಸಿಗುತ್ತೆ. So what they tend to do is they keep the frame very beautiful so that they can get more ad work.
Hmm.
But Siddharth was not conscious about it.
Yeah.
ಯಾವ್ದಾದ್ರು ಫ್ರೇಮ್ ಡರ್ಟಿಯಾಗಿ ಕಾಣಿಸಿದ್ರು, it's is working for the film ಅಂದರು, he used to do it.
Yes.
So ಆ ಥರ everyone in the team was making sure the vision is translated there, and my job was only to take calls, this is good or not, but giving me options was the team work.
Yes. True.
So ಆ ರೀತಿಯಲ್ಲಿ.
I think ಅವರು ಆ ಒಂದು ಕೇಯಾಸ್ನಲ್ಲಿ he's found beauty in it. ಅಂದ್ರೆ ನಮ್ದೆಲ್ಲ ಬಟ್ಟೆಗಳೆಲ್ಲ ಹಿಂದ್ಗಡೆ ಇರ್ತಿತ್ತು, ಏನೇನೋ ಒಣಗಾಕಿರ್ತಿದ್ವಿ, ಒಂದ್ ಬಿಂದಿಗೆ ಆ ಕಡೆ ಈ ಕಡೆ, ನಮ್ದು ತಿಂದಿದ್ದು ಲೋಟ ತಟ್ಟೆ ಎಲ್ಲ
Hmm.
ತಟ್ಟೆ
ಹಂಗೆ ಇರ್ತಿತ್ತು. And I used to wonder, ಇದು ಅಂದ್ರೆ ನಾನ್ ಬಂದಿದ್ದ ಫಿಲ್ಮ್ ಇಂದ where everything used to be clean, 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 center, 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 ಎಲ್ಲ ಒಂದು ಪರ್ಫೆಕ್ಟ್ Perfect perfect ಆಗಿರ್ಬೇಕು.
Correct. Yes, symmetry.
ಇಲ್ಲಿ it was like ಒಂಥರ ಕೈ ಇಚ್ಚಾಗ್ತಾ ಇತ್ತು, ಇಲ್ಲಿ ಒಂದ್ ಸ್ವಲ್ಪ ಸೈಡಲ್ಲಿ ಹಾಕೋಣ, ಇದೊಂದ್ ಸ್ವಲ್ಪ side.
ಅಲ್ಲೊಂಚೂರು ಗಲೀಜ್ ಮಾಡಿ, ಅಲ್ಲೊಂಚೂರು ಗಲೀಜ್ ಮಾಡಿ, ಒಂಚೂರು ಕಸ ತಂದು ಹಾಕಿ.
But they wanted that chaos, they wanted ಆ ಬುಕ್ ಶೆಲ್ಸ್, ಆ ಬಟ್ಟೆ ಎಲ್ಲ ಹಂಗಂಗೆ ಇರಬೇಕು.
Yeah.
Because ಆ ಒಂದು ಇವ್ರ ಫ್ಯಾಮಿಲಿ ಇರೋದೇ ಆ ಥರ, ಅವ್ರ life ಇರೋದೇ ಆ ಥರ.
Life is
Their life is not perfect.
And because of those things audience will go to that mood
Correct.
Yes, ಹೌದು.
ಅಲ್ವಾ? You know that.
and Also ತುಂಬ Unclean ಮನೆ ನಾವು ನೋಡಿ ಸ್ಕ್ರೀನ್ ಮೇಲೆ ತುಂಬ ಟೈಮ್ ಆಗಿತ್ತು.
ಹೌದು,
Yeah.
And ನಮ್ಮ ರ್ಯಾಂಡಮ್ ಸ್ಟಫ್, ಒಂದಿನ ನಾವು ಸುಮ್ಮನೆ ಹಿಂಗೆ ರೆಕ್ಕಿ ಹೋಗ್ತಿದ್ವಿ, there was a door lying down there and I'm like, let's pick this up.
ಫಿಲಮಲ್ಲಿ random scenes ಅಲ್ಲಿ ರ್ಯಾಂಡಮ್ ಆಗಿ ಡೋರ್ ಎಲ್ಲೆಲ್ಲೋ ಇರುತ್ತೆ, ರ್ಯಾಂಡಮ್ ಆಗಿ.
ಎಲ್ಲೆಲ್ಲೋ ಇರುತ್ತೆ. Yeah, it's just a door.
Yeah.
And we painted the walls, and the most fun we had was to make it dirty.
Dirty, ಇನ್ನೂ ಗಲೀಜ್ ಮಾಡ್ರು,
Dirty, dirty.
ಇನ್ನೂ ಗಲೀಜ್ ಮಾಡಿ ಕೆತ್ತಿ ಏನೇನೋ ಮಾಡಿ ಹಾಕಿಟ್ಟಿದ್ದಾರೆ.
ಅದೇನಾದಷ್ಟು ನೀಟಾಗಿದೆ, ಗಲೀಜ್ ಮಾಡಿ.
Yeah.
But ಅದು when you see it in frame, it all look so beautiful and so good together because it's such a realistic depiction of this family's life.
So good. Yeah. True.
And also ಇನ್ನೊಂದು ಕಾಂಟೆಕ್ಸ್ಟ್ ಸಿಗುತ್ತಲ್ಲ, ಯಾವ್ದಾದ್ರು ಮನೆ ಒಳಗೆ ನೀವು ಹೋದಾಗ, if it is very clean, you get an idea of what kind of people are living here. If it is not clean, what kind of people are living.
People there. True.
Absolutely.
So
ಅದೊಂದು ಹೇಳ್ತಾರೆ ಗೊತ್ತಾ, ಮನೆ ಆಚೆ ಚಪ್ಪಲಿ ಹೇಗೆ ಜೋಡಿಸಿರುತ್ತೋ ಅಲ್ಲೇನೆ you sense the tone of the house ಅಂತಾರೆ.
yeah.
Correct.
Yeah, like that.
So
And your the camera department also has done a great job. ನಾನು ಪರ್ಸ್ನಲಿ ನಾವು ಔಟ್ಡೋರ್ ಶೂಟಲ್ಲಿ ಒಂದು ಬಸ್ ಸೀನ್ ಥರ ಮಾಡಿದ್ದೀವಿ.
Yeah, that's a very beautiful frame.
ನಾನು ಆ್ಯಕ್ಚುಲಿ ಮಾನಿಟರ್ ಹೋಗಿ ಒಂದು ಸರ್ತಿನೂ ನೋಡಲಿಲ್ಲ. ಒಂದೇ ಸರ್ತಿ ಯಾವಾಗ ನೋಡಿದೆ ಅಂದರೆ ಜಸ್ಟ್ ಸಿ ನನ್ನ ಫೇಸ್ ಆ್ಯಂಗಲ್ ಹೆಂಗಿದೆ ಅಂತ ನಂಗೆ ಗೊತ್ತಾಗ್ತಿರ್ಲಿಲ್ಲ, ಕ್ಯಾಮ್ರಾ ಅಲ್ಲೆಲ್ಲೋ ಇತ್ತು. ಆ್ಯಂಡ್ I was like start ಮಾಡಿ ಅಂದರೆ ಹಿಂಗೆ ಅಂದಾಗ್ಲೂ we used to start the scene. ಒಂದು ಸರ್ತಿ ಏನೋ ನಾನು I guess face angle ನೋಡ್ಕೊಳ್ಳೋದಕ್ಕೆ ಹೋಗಿ ನೋಡಿದ್ದು ನಾನು ಅಷ್ಟೇ. But when I went for the dubbing ಅಲ್ಲ, ನನ್ಗೆ ಹಿಂಗೆ ಕಾಣ್ತಿತ್ತ ಅವತ್ತಲ್ಲಿ. I was so surprised because Siddharth also camera ಹಿಡ್ಕೊಂಡೆಲ್ಲ ಕುತ್ಕೋಬೇಕಿದಲ್ಲ, is doing ಸಾಹಸ, ನೆಕ್ಸ್ಟ್ ಲೆವೆಲ್ ಸಾಹಸ.
Yeah.
ಆ ಮೆಟ್ಲ ಮೇಲೆಲ್ಲೋ ಕೂತ್ಕೊಂಡ್ರು, ಆಮೇಲೆ ಅದ್ ಸರಿ ಹೋಗ್ತಾರ ಅಂದ್ರೆ ಒಂದು ಸ್ಟೂಲ್ ಮೇಲೆ ಕೂತ್ಕೊಂಡ್ರು, ಇನ್ನೇನೋ ಮಾಡಿದ್ರೆ, and whole team was helping him out ಹೆಂಗ್ ಕೂತ್ಕೋಬೇಕು ಅವರು ಅನ್ನೋದೇ. Then I realised ಹಿಂಗ್ ಕಾಣಿಸ್ತಿತ್ತ ಫ್ರೇಮ್ ಅವತ್ತು ಬಸ್, ಓ ಲೈಟ್ ಇಲ್ಲಿಟ್ಟಿದ್ದು, ಓ ಇಲ್ಲಿ ರಿಫ್ಲೆಕ್ಟ್ ಆಗ್ತಿತ್ತ ಅನ್ನೋದು.
I want to say that.
And my sister and my family also ಅಲ್ಲ, ಆ ಟ್ರೈಲರ್ ಹಾಫ್ ಅಲ್ಲೇನೆ ಕ್ಯಾಮ್ರಾಮನ್ ಯಾರು ಅಂತ they're asking.
yeah.
I guess the work shows there ಅಲ್ಲ ma'am?
Yeah. He was sitting in the wash basin, kitchen sink, sorry, kitchen sink ಅಲ್ಲಿ ಕುತ್ಕೊಂಡು he shot.
ಒಳಗಡೆ.
ಅಯ್ಯೋ.
Unbelievable. It was a small sink. I'm like, are you okay? Yeah, of course. Anything for movies, he said. That's what he said.
Yeah, I don't think he ever says no.
Yeah. No, yeah.
ಅಂದ್ರೆ ಅವರು ಎಲ್ಲದನ್ನು ಟ್ರೈ ಮಾಡ್ತಾರೆ ಅಂಡ್ ಹೀಸ್ ಅಂದ್ರೆ ಇವ್ರ ಡೈನಮಿಕ್ಸ್ ತುಂಬಾ ಚೆನ್ನಾಗಿತ್ತು. I think very interesting frames and shots ತೆಗ್ದಿದ್ದಾರೆ.
I know. ನಂಗೆ ತುಂಬಾ ಖುಷಿ ಆಯ್ತು.
ಫುಲ್ ಫಿಲ್ಮ್ ನೋಡಕ್ ನಾನೇ ಎಕ್ಸೈಟ್ಮೆಂಟ್ ನಲ್ಲಿದ್ದೀನಿ ಇವಾಗ.
Because it's also not just happens like this. I know Siddharth from 2 years.
Oh.
2 years ಇಂದ we were talking about films continuously. So ಈ ಥರ ಒಂದು ಬಂದಾಗ ಯಾವ ಮೂಡ್ಗೆ ಹೋಗಬೇಕು, ಅದಕ್ಕೆ ಏನು ಮಾಡಬೇಕಿತ್ತು ಅಂತ we immediately knew. So that really helped.
In fact he had promised me, ಅಂದರೆ ಒಂದ್ಸಲ I was doubtful about Siddharth's work.
Yeah.
ಅಂದರೆ ಅವನು ನಾನು ನೋಡಿರೋದು Instagram ಅಷ್ಟೇ. ಅವನು ಶಾರ್ಟ್ ಫಿಲಮ್ ಯಾವುದೋ ಗೆದ್ದಿದೆ, ಬಟ್ ಅದು ನಾನು ನೋಡಿಲ್ಲ. ಸೊ ನಾನು ಕೇಳಿದೆ, can he really pull it off ಈ ಬಡ್ಜೆಟ್ಸಲ್ಲಿ ಈ ಥರ ಲೈಟಿಂಗ್? ಯಾಕೆಂದರೆ ಆ್ಯಡ್ಸಿಂದ ಬಂದಿರೋರು, they'll be used to that luxury.
And he's coming from Ponniyin Selvan assist ಮಾಡಿ.
Yes,
so ಅಲ್ಲಿ ನೋಡಿರೋ ಬಜೆಟ್ಟು ಲಕ್ಸುರಿಗೂ
ಹೌದು, ಅವ್ರು ಸುಮ್ಮನೆ ಟೈಮ್ ಪಾಸಿಗೆ ಒಂದೇನೋ ಶೂಟ್ ಮಾಡೋಷ್ಟು ಬಜೆಟ್ ನಮ್ಮ ಹತ್ರ ಇರಲ್ಲ ಲೈಟ್ಸ್ಗೆ, ಆಯ್ತಾ?
ಅಯ್ಯೋ.
ಸೊ ಹಿಂಗೆ ಅವ್ನು ನಿಜವಾಗ್ಲೂ ನಮ್ಮ ಈ ಸ್ಕೇಲ್ನ ಅಡ್ಜಸ್ಟ್ ಮಾಡ್ಕೋತಾನಂದ. But he gave me a promise, visually ಸಖತ್ತಾಗಿರುತ್ತೆ, KFI ನೋಡಿರಲ್ಲ ಇಂಥದ್ದು ಅಂತ.
Yes, true.
But I personally feel, I am not telling this because it's my film, ನನಗೆ ಸಖತ್ ಇಷ್ಟ ಫ್ರೇಮ್ಸ್ ಎಲ್ಲ ಇದರಲ್ಲಿ.
True, ನನಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಯಾ,
ಆ್ಯಂಡ್ ನನ್ನ ಸೀನ್ ಅನ್ನೋದೇ ನನಗೆ ಸರ್ಪ್ರೈಸಿಂಗ್ ಆಗಿತ್ತು. ಆ್ಯಂಡ್ ಇವಾಗ ಕ್ಯೂರಿಯಾಸಿಟಿ ಹೆಂಗೆ ಅಂದರೆ ಎಲ್ಲ ಫಿಲ್ಮ್ ಹೆಂಗಿರುತ್ತಪ್ಪ ಅನ್ನೋ ಒಂದು, ನನಗೇನೋ ನಾನು ಮಾಡಿರೋ ಶಾರ್ಟ್ ಅಥವಾ ನೀವು ಮಾಡಿರೋ ಶಾರ್ಟ್ ಎಲ್ಲ ಓಕೆ ಹಿಂಗೆ ಬರುತ್ತೆ ಅನ್ನೋದು, but on the whole cinema ಹೇಗೆ ಕಾಣುತ್ತೆ ಅನ್ನೋದು
ಹೆಂಗ್ ಬರುತ್ತೆ ಅಂತ
ಯಾ,
ನಾವ್ ಯಾರು ನೋಡಿಲ್ಲ ಇನ್ನು, ಇವ್ರಿಬ್ರಷ್ಟೇ ನೋಡಿದ್ರು ಕಲ್ಪ್ರಿಟ್ಸ್.
ಯಾ, ಆಕ್ಚುಲಿ ಆಕ್ಟರ್ಸ್ ಯಾರಿಗೂ ತೋರಿಸಿಲ್ಲ. There like ನೀವು ಮೇನ್
ತೋರಿಸಿಲ್ಲ.
ತೋರಿಸ್ರಿ, ಯಾಕೆ ನಾನು ನೋಡಿಲ್ಲ.
ತೋರಿಸು.
ನಾನು abhay
ಎಲ್ಲ ಹೇಳ್ತಿದ್ದಾರೆ ಪ್ರೀಮಿಯರ್ ಅಲ್ಲಿ ನೋಡಿ, ಬಿಗ್ ಸ್ಕ್ರೀನ್ ಅಲ್ಲಿ ನೋಡಿ ಅಂತ. So we are also waiting.
ಅದೇ ತೋರಿಸಿ Please, ನನಗೂ ಆಸೆ ಇರುತ್ತಲ್ವಾ.
ಪ್ರೊಡಕ್ಷನ್ ಒಂದು ಏನಾರು ಬುಕ್ ಮಾಡಿದ್ರೆ ನಾಳೆ, ಸೊ we can
ಹಾಂ,
ಅಲ್ಲ, ಬಟ್ ಅವ್ರು ಮಾಡಿರೋ ಕೆಲಸನೂ ಹಾಗೆ ಮಾನಿಟರ್ ಅಲ್ಲಿ ನೋಡೋದಕ್ಕೆ ಮಜಾ ಬರಲ್ಲ.
EP
I think
ಮಜಾ ಬರಲ್ಲ.
ಎಸ್,
full big screen ಅಲ್ಲೇ ನೋಡ್ಬೇಕು
correct.
ಅದಕ್ಕೆ ನಾವು ತೋರಿಸಿಲ್ಲ ರೀ, ಇಲ್ಲಾಂದ್ರೆ
ಅಂತ. ನೋ ಪ್ರಾಬ್ಲಮ್ ಅವೇ, ನಮಗ್
ನೋ ಪ್ರಾಬ್ಲಮ್,
ಫೋನಲ್ಲಿ ಕಳ್ಸಿ.
ಗೊತ್ತು ನಿಮ್ಗೆ ಪ್ರಿಫರ್ಡ್ ಟ್ರೀಟ್ಮೆಂಟ್ ಸಿಗತ್ತೆ ಇದರಲ್ಲಿ.
ಸಿಗತ್ತೆ ಅಲ್ಲಿ, because ನೀವು 4-5 ಜವಾಬ್ದಾರಿ ತಗೊಂಡ್ಬಿಟ್ಟಿದ್ದೀರಾ ಅಂತ. ಫೈನ್. ಎಲ್ಲರಿಗೂ ಒಂದು ಕಾಮನ್ ಕ್ವೆಶನ್ ಏನಂತಂದರೆ, ಈಗ ಕರೆಂಟ್ಲಿ ಇಂಡಸ್ಟ್ರೀಲಿ it's always a question mark, next ಎಂಥ ಸಿನಿಮಾ ಬರುತ್ತಪ್ಪ ಕನ್ನಡದಲ್ಲಿ, ಅದು ನಮಗೆ ಇಷ್ಟ ಆಗುತ್ತೋ ಇಲ್ವೋ, ಜನ ಥಿಯೇಟ್ರಿಗೆ ಬಂದು ನೋಡ್ತಾರೋ ಇಲ್ವೋ ಅನ್ನೋ ಒಂದು ಕ್ವೆಶನ್ ಮಾರ್ಕ್ ಹೆಂಗಾಗ್ಬಿಟ್ಟಿದೆ ಅಂದರೆ, I guess ಇದು 2 ತಿಂಗಳು 3 ತಿಂಗಳ ಬಗ್ಗೆ ಮಾತಾಡ್ತಾ ಇಲ್ಲ ನಾನು. ಇವನ್ there are hit ಆಗ್ತಿದೆ ಸಿನಿಮಾಗಳು, ಇಲ್ಲ ಅಂತಾನೆ ಹೇಳಲ್ಲ, but always there's a question ಯಾವಾಗ ಒಳ್ಳೆ ಸಿನಿಮಾ ಬರುತ್ತೆ ಅನ್ನೋ ಥರ. ಆ್ಯಂಡ್ ತುಂಬ ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ ಏನು ಕಂಟೆಂಟೇ ಇಲ್ಲ ಅದರಲ್ಲಿ ಅನ್ನೋ ಒಂದು ಅನದರ್ ಸೆಟ್ ಆಫ್ ಆಡಿಯನ್ಸ್ ಇದ್ದಾರೆ. ಹೀಗಿರಬೇಕಾದ್ರೆ ಏನು ಕಂಟೆಂಟ್ ಇಲ್ಲದೆ, ಏನು ಸೋಷಿಯಲ್ ಮೆಸೇಜ್ ಇಲ್ಲದೆ ಔಟ್ ಆ್ಯಂಡ್ ಔಟ್ entertainment ನ ಕೊಡೋಕ್ಕೆ ರೆಡಿ ಆಗಿರೋದು, I guess it's a beautiful risk. ನೀವೇನು ಹೇಳ್ತೀರಾ?
ಅಲ್ಲ, ಕಂಟೆಂಟ್ ಅನ್ನೋದು ಏನು ಅನ್ನೋದು ನಾವು Define ಮಾಡಬೇಕಾಗುತ್ತೆ.
That's the another question.
ಯಾಕೆಂದರೆ ಕೆಲವೊಬ್ಬರಿಗೆ ಕಂಟೆಂಟ್ ಅನ್ನೋದು ಸುಮ್ಮನೆ ಒಂದು ಕಾಂಪ್ಲಿಕೇಟೆಡ್ ಸ್ಟೋರಿ, ಸುಮ್ಮನೆ ಯಾರೋ ತುಂಬ ಪ್ಯಾಥೋ ಮೆಲಂಕಲಿಕ್ ಆಗಿ ರಿಯಾಕ್ಟ್ ಮಾಡಿ, ಈ ಶೇಕ್ಸ್ಪಿಯರ್ ಅವ್ರು ಬರೀತಿದ್ರಲ್ವ, ಆ ಥರ ಬರೆದ್ರೆ ಸಖತ್ ಅನ್ಸುತ್ತೆ.
ಏನೋ ಆಳ ಇರ್ಬೇಕು ಅದರಲ್ಲಿ ಅನ್ನೋ ಥರ.
ಅದು ಇರುತ್ತಾ ನಂಗೆ ಗೊತ್ತಿಲ್ಲ. Because again ನಾನು ಇನ್ನೊಂದು ಇಂಟರ್ವ್ಯೂಲ್ಲೂ ಹೇಳಿದೆ, ಇವಾಗ ಎಷ್ಟೊಂದು ಜನ ಮಲಯಾಳಂ ಫಿಲಮ್ಸ್ ಕಂಟೆಂಟ್ ಸಕ್ಕತ್ತಾಗಿ ಬರೀತಾರೆ ಅದು ಇದು ಅಂತಾರೆ, but they are only breaking that stereotype saying we are not only for content. Aavesham ಆಗಲಿ ಅಥವಾ ಅದು ತಲ್ಲುಮಲ್ಲ ಆಗಲಿ,
ತಲುಮಲ ಆಗಲಿ.
ಯಾ.
ಇದೆಲ್ಲ they are giving out a statement that will give you ಮಜಾ, will tell you what is films ಅನ್ನೋದು. ಸೊ ಈ film I think it is a subtle way of telling that giving an experience is important rather than giving out complicated content or
Yeah.
ಹಾ.
that content stuff.
<laughs>
And also when you are involved in making of it, you can't, if you look at the bigger picture, you lose perspective of your own film.
Correct. Yes.
ಅಂದರೆ ಇದು ಇಂಡಸ್ಟ್ರಿ ಆನ್ the whole ಹೆಂಗೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತೆಲ್ಲ ನಾವು we can't,
Yeah.
Yeah, we can
we should not think on.
Consider that now here.
Yeah.
Yeah, ಅಂದರೆ ನನಗೆ all the people in direction department ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, they all love films so much, the medium of films.
Hmm. Hmm.
That is very important, more than script is come secondary.
Hmm.
So ಈಗ ನಾವು ವಿಜುವಲಿ ಆಗಿರ್ಬೋದು, ಸೌಂಡಲ್ಲಿ ಆಗಿರ್ಬೋದು, ಮ್ಯೂಸಿಕಲ್ ಆಗಿರ್ಬೋದು, there is something to enhance the story. So ಆ ಒಂದು ಥಾಟ್ ಪ್ರೊಸೆಸ್ ಎಲ್ಲರಿಗೂ ಇತ್ತು.
Hmm.
ಸೊ ಆ ರೀತಿಯಿಂದ we just wanted to communicate the best possible way the story can be told.
Yeah.
So that was the only attempt.